ಯವ್ವ, ಒಂದು ಹಣ್ಣ ಆಗಿಲ್ಲಲ್ಲ ಬೇ, ಇದು ಅನ್ನ ಐತಿ.
ಏ ಈಕಿ ಬಗಲಾಗ ಹುಡುಗಿ ಅಂದಿದ್ರೆ ಸಾಕು, ಮುಗಿದ ಹೋತ. ಗಂಡ ಅದಾನ ಅನ್ನೋದು ಗೊತ್ತಿಲ್ಲ, ಸತ್ತ ಅನ್ನೋದು ಗೊತ್ತಿಲ್ಲ, ಗಂಡನ ಕಬೂರಿಲ್ಲ, ಮನಿ ಕೆಲಸ ಏನೈತೆ ಅನ್ನೋದು ಗೊತ್ತಿಲ್ಲ, ಕೂಳು ಮಾಡುದಿಲ್ಲ, ಇಲ್ಲಿ ಹೊಟ್ಟೆ ಹಸ ಸಾಯಕತ್ತಿನ. ಏ ಅವನು ಚಲೋ ಆತ್ ಹೋಗಪ್ಪ ಯಪ್ಪ, ನಾನು ಬಾಳೆ. ಅಯ್ಯೋ,
ಇದ್ದಿದ್ದೆಲ್ಲ ಮಾರಿ ದಾರು ಕುಡಿಯಾಕತ್ತೀರಿ. ಅಡ್ಗಿ ಮಾಡಂತಂದ್ರ ನಾ ಏನಂತ ಮಾಡ್ಬೇಕ?
ಎಟ್ ಎಷ್ಟು ದಿವಸ ನಾ ದುಡ್ಡು ತಂದು ಕೊಟ್ಟಿಲ್ಲ. ಈಗ ಈಗ ಇಲ್ಲ ಅಂದ್ರೆ ಏನಾತ? ಅದಾವಲ್ಲ ಕಿವ್ಯಾಗ ಕೊಳ್ಳಾಗ ಅವನ್ನೆಲ್ಲ ಮಾರು ಮಾರಿ ಅಡುಗೆ ಮಾಡಿ ಹಾಕ.
ಅಲ್ಲ, ತಿಳಿದ್ ಮಾತಾಡ್ತಿರೋ ತಿಳಿಲಾರ ಮಾತಾಡ್ತಿರೋ? ಈ ಹುಡ್ಗಿ ಮಾರ್ಯಾರ ನೋಡ್ರಿ.
ಏ ಸುವರ್ಣ, ನನಗ ಅದೆಲ್ಲ ಏನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಒಟ್ ನನಗ ಹುಲ್ಲು ಕುಡಿಯಾಕ ಸರಾಯಿ ಬೇಕು, ಹೊಟ್ಟೆ ತುಂಬ ಊಟ ಬೇಕು. ಹುಡುಗಿ ಮಕ್ಕ ಏನ್ ನೋಡ್ತಾರ? ನಿನ್ನ ನೋಡ್ಕೊಂಡ್ರೆ ಹುಡುಗಿ ಮಕ್ಕ ಅಲ್ಲೇ ಬಗಲ ಹೊತ್ಕೊಂಡದಿ ಸನ್ನೆ ಆಕತಿ. ಹುಡುಗಿ ಮಕ್ಕ ಕೊಂಡು ಅವ್ರ ಮಕ್ಕ ನಾ ಕಡೆ ಎಲ್ಲಿ ತರ್ತೈತಿ? ಅವ್ನು ನಮ್ ನಮಗ್ ಹತ್ತೈತಿ. ದಾರು ರೊಕ್ಕ ಇಲ್ಲ, ಇಲ್ಲಿ ರೊಕ್ಕ ಕೊಡು, ಇನ್ನೊಂದಿಟ್ಟು ಕುಡಿತನು. ಅಡಿಗೆ ಮಾಡಿ ಏನಾರು ಮಾಡಿ, ನಾ ಆಮೇಲೆ ಊಟ ಮಾಡ್ತೀನಿ.
ಎತ್ಲಾಗ ಹೋದ್ರವ ಇವರು, ಎಲ್ಲಿ ಕಾಣವಲ್ರು? ಅಂಜಲಿ, ನಿಮ್ಮ ಅಕ್ಕ ಮಾವ ಮನೆ ಕಡೆನೂ ಇಲ್ಲ, ಇಲ್ಲಿ ಹೊಲ್ದಾಗೂ ಕಾಣವಲ್ರು, ಎಲ್ಲಿ ಹೋಗಿರ್ಬೇಕವ?
ಅಷ್ಟೇ ಗಾಬರಿ ಆಗ್ತೀಯಣ್ಣ, ಇಲ್ಲ ಎಲ್ಲ ಇರ್ತಾರ. ಕುಡಿದು ಕುಡಿದು ಹೆಂಗಾಗಿರ್ ನೋಡ್ರಿ, ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದಿತ್ತು.
ಒಟ್ಟ ನಿನಗ ನಿಮ್ಮ ಅಣ್ಣಗ ನಾ ಸಾಯುದು ಬೇಕಾಗಿತ್ತಲ್ಲ, ಅದಕ್ಕ ಈ ನಮೂನಿ ನನ್ನ ಸಾವು ಸಾವು ಬಯಸಾತ್ರಿ ಆಟ ಬಾಯ್ ಹಾಕ್ತಿರಿ ನೀವು. ನಾ ಸತ್ರ ನಿಶ್ಚಿಂತ ಇರ್ತಿರ್ಲ ನೀವು. ನಾ ಸಾಯುದು ಬೇಕಾಗಿತ್ತು ನಿಮ್ಗೆ, ನಾ ಸಾಯುವಲ್ಲಕಪ್ಪ. ಸರಿ, ನಮ್ ದಾರು ರೊಕ್ಕ ಕೊಡು.
ರೊಕ್ಕ ಕೊಡ ಅಂದ್ರೆ ಎಲ್ಲಿಂದ ನಾ ಕೊಡ್ಬೇಕು? ಹುಡುಗಿ ಆರಾಮಿದ್ದಿದ್ದಿಲ್ಲ, ಊರಾಗ ಒಬ್ರ ಕಡೆ ಇಸ್ಕೊಂಡು ದವಾಖಾನೆ ತೋರ್ಸ್ಕೊಂಡ್ ಬಂದಿನಿ. ಅಲ್ಲಿ ನನ್ ಕಡೆ ಎಲ್ಲಿಂದ ಬರ್ಬೇಕು ರೊಕ್ಕ?
ರೊಕ್ಕ ಇಲ್ಲ ಅಂದ್ರೆ ಏನಾತ? ಅವಾಗ ಐತಿ ಕಿವ್ಯಾಗ ಐತಿ ಮಾಡ್ಕೊಂಡ್ ಕೂಡಂದ್ರ ಇಲ್ಲ ಅದ ಇಲ್ಲ.
ಏ ಶಂಕರ, ಏ ಏನ್ ಮಾಡಕತ್ತೀವ? ಏ ಏ ಏ ಮನುಷ್ಯ ಅದು ಏನದು ಚಂದ ಬಾಳೆ ಮಾಡ್ಕೊಳಕತ್ತಾರಂತಂದ್ರೆ ಮತ್ತಿದೇ ಮಾಡ್ಸಿರಲ್ಲ.
ಯಾಕವಾ ಏನಾರ ಸಮಸ್ಯೆ ಇದೆಯಲ್ಲ?
ದಿನಾ ಒತ್ತಂದ್ರ ದಾರು ಕುಡಿತಾನ, ದಾರು ಕುಡಿಯಾಕ ರೊಕ್ಕ ಕೇಳ್ತಾನ. ನನ್ನ ಕಡೆ ಎಲ್ಲಿಂದ ಬರ್ಬೇಕಣ್ಣ? ಮಿಕ್ಕಿದಕ್ಕ.
ಯಾಕೋ ಶಂಕರ್ ರಗಡ್ ಸುದ್ದಿದ್ದಿ, ಹಿಂಗ್ಯಾಕೋ ಈ ಕೆಟ್ಟ ಕಾಲಿಗೆ ಬಿದ್ದಿ?
ಏ ನಡುದು ಮಾವ, ಜೀವನದಾಗ ಎಲ್ಲ ಕೆಟ್ಟ ಕೆಟ್ಟ ಚಾಯಿನ ಕಲಿದ, ಒಳ್ಳೊಳ್ಳೆ ಚಾಯಿನೂ ಕಲಿದ. ನೀ ಹೇಳ್ತಿದಿ ಆಗೋ.
ಅಲ್ಲೋ, ನೀವು ಗಂಡ ಹೆಂಡತಿ ಬಿಡ್ರಿ, ಪಾಪ ಸಣ್ಣ ಕೂಸು ಅದ ಮಾರಿ ನೋಡಿದ್ರೆ ಚೆನ್ನಾಗಿ ಬಾಳೆ ಮಾಡಕ್ ಆಗೋಲ್ಲ ನಿಮ್ಗೆ.
ಏನ್ ತಲಿ ತಿನ್ನಕತ್ತೀವ ಪುಣ್ಯಾತ್ಮನಿ? ನಮಗ ಅರ್ಧ ಆಗಿತ್ತಿ, ಅರ್ಧ ಲೀಟರ್ ಫುಲ್ ನಿನ್ನೆ ಕುಡ್ದಿನಿ, ಒಟ್ಟು ಒಂದ್ ನಮನಿ ಇದಾಗತ್ತಿ. ಈಗ ಊಟಾರ ಎರ್ಸಬೇಕನ ಈಗ ರೊಕ್ಕ ನಿನ್ನೆ ಕೇಳ್ಬಿಡು. ಈಗ ಬಂದು ಏ ಕಡು ರೊಕ್ಕ ತಟ್ಟ ಬಿಡ್ತಾನೆ ಮತ್ತೆ ಸುಮ್ಮ.
ರೊಕ್ಕ ಇಲ್ರಿ ಅಣ್ಣ.
ಲೇ, ನಾ ಏನ್ ತಪ್ಪು ಮಾಡಿನಂತ ಈ ನನ್ನ ತಂಗಿ ಹಿಂಗ ಕಾಣಕತ್ತೀವ ನೀನು?
ನೀ ಏನ್ ಮಾಡಿದಿ?
ಆ
ನಮ್ಮ ಅಕ್ಕನ ಹಾಡು ಆಗಲದ್ದನ ಸಾವು ಹೊರಗಲ್ಲ. ಅದು ನಿನ್ ತಪ್ಪಲ್ಲ, ತಪ್ಪಲ್ಲ ಮಾವ.
ಶಂಕರ, ಏನು ಹೇಳಕತ್ತೀವ ನೀನು? ಅಲ್ಲೋ, ನಿಮ್ಮ ಅಕ್ಕ ಕವಾಲ್ ಜಾರಿ ತಾನ ಬಾವಿ ಬಿದ್ಲಪ್ಪ, ನೀ ಏನೇನೋ ಹೇಳಕತ್ತೀಯಲ್ಲ.
ಮಾವ, ನಾನು ಆಗ ಇಷ್ಟ ಇದ್ನಿ, ಇವರು ಇಷ್ಟಿಷ್ಟ ಇದ್ರ, ಆದ್ರೆ ಬುದ್ಧಿ ಇಷ್ಟ ಇದ್ದಿದ್ದಿಲ್ಲ, ಇರುದ ಇತ್ತ. ಏನು ತಿಳಿಲಾರ್ದ ತಿಳಿ ಬ್ಯಾಡ, ನನಗೇನು ಗೊತ್ತಿಲ್ಲ ಅಂತ ಅನ್ಕೊಂಡೇನಿ. ಯಾವನಾರ ಮಳ್ಳ ನನ್ನ ಮಗನ ಮುಂದೆ ಹೇಳಿದ್ದೀನೆಲ್ಲ.
ಶಂಕರ ಶಂಕರ, ಏ ನಿಮ್ಮ ಅಕ್ಕ ನನ್ನ ಮೇಲೂ ಅಷ್ಟ ಜೀವ ಇದ್ಲು, ನಿನ್ ಮೇಲೂ ಅಷ್ಟ ಜೀವ ಇದ್ಲು, ಇವ್ರ ಮೇಲೂ ಅಷ್ಟ ಜೀವ ಇದ್ಲು. ಆದ್ರೆ ಏನ್ ಮಾಡ್ತಿ, ನಾವೆಲ್ಲ ಚಂದ ಇರುದು ಆ ದೇವ್ರ ಮನಸ್ಸಿಗೆ ಬರ್ಲಿಲ್ಲಪ್ಪ. ಅದಕ್ಕಿಂತ ಕರ್ಕೊಂಡು ಬಿಟ್ಟ.
ಅವ ಕರ್ಕೊಂಡಿಲ್ಲ ಮಾವ, ನೀನ ಕಳ್ಸಿ.
ಅಷ್ಟು ಚಂದ ಇದ್ದಕ್ಕಿ ನಮ್ಮ ಅಕ್ಕ ಒಮ್ಮಿಂದೊಮ್ಮಿಗೆ ಹೆಂಗ ಸಾಕ್ತಾಳ? ನೀನ ಆಕಿನ ಸಾಯಿ ಹೊಡೆದಿದ್ದಿ. ಅದಕ್ಕ ನಿಮ್ಮ ತಂಗಿನಿಷ್ಟು ಕಾಡಾಕತ್ತೀನಿ, ಇನ್ನ ಕಾಡ್ತೀನಿ, ಬಿಡಂಗಿಲ್ಲ ಮಗ ನಾನ.
ಏ, ಕುಡಿದ ನಶೆದೊಳಗ ಏನಕ್ಕೇನಾರ ಮಾತಾಡ್ಬೇಡ. ಆಗ ಅವ್ರ ಮಾತಿಗೆ ಯಾಕೆ ತೆಗ್ಯಾಕತ್ತಿ ಅದನ್ನ?
ನಿನಗ ಮುಗಿದು ಹೋದ ವಿಷಯ ಇರ್ಬೇಕದ, ಆದ್ರೆ ನನಗ ನನ್ನ ಒಡ ಹುಟ್ಟಿದ ಅಕ್ಕಕ್ಕಿ ನನಗ ಹೆಂಗ್ ಮರೆಯಕ್ಕಾಗತ್ತೋ ಮಾವ? ಈಗ ನಿಮ್ಮ ತಂಗಿಗಳಿಗೆ ಏನಾರ ಆದ್ರೆ ನಿನ್ನ ಕೈ ಹೆಂಗ ಚುರುಕ್ ಕಾಣುತ್ತಲ್ಲ, ಹಂಗ ನನಗೂ ನನ್ನ ಅಕ್ಕಗ ಆದದ್ದು ನೋಡಿದ್ರ ನನ್ನ ಕರುನು ಚುರು ಅನ್ನತ್ತ. ಯಾರಿಗೆ ಹೇಳಿ? ಅದಕ್ಕಾಗಿ ನಿಮ್ಮ ತಂಗಿಗಳನ್ನ ಬಿಡಲಾರ್ದ ಕಾಡಕತ್ತೀನಿ.
ಶಂಕರ ಶಂಕರ, ಏ ನಿಮ್ಮಕ್ಕಗೇನಾರ ನಾನೇ ಸಾವು ಹೊಡೆದ ಅನ್ನೋದಾದ್ರ ಆ ದೇವ್ರು ನೋಡ್ಕೊಲೇವು, ಅದನ್ನ ಮಾಡಿ ದೇವ್ರು. ಆದ್ರೆ ಈ ತುಂಬಿದ ಸಂಸಾರದಾಗ ನಕ್ಕೋತ ಇರೋದು ಬಿಟ್ಟು ಯಾಕೆ ಜೀವನ ಹಾಳು ಮಾಡ್ಕೊಳಕ್ ಹತ್ತೀರೋ?
ನಮ್ಮ ಅಕ್ಕನ ಸತ್ ಹೋದ ಮ್ಯಾಲ ನಾನಿದ್ದು ಸತ್ತಂಗಾಗೀನಿ, ನಾನ ಇದ್ದು ಸತ್ತಂಗದಿ ನನ್ನ ಮ್ಯಾಲ. ನಿಮ್ಮ ನೆಮ್ಮದಿಂದ ರೊಕ್ಕ ಬಿಡತ್ತನ, ನಿಮ್ಮ ಬಾಳಕ್ಕೆ ಬೆಂಕಿ ಇಟ್ಟು ನಿಮ್ಮನ್ನ.
ಸುವರ್ಣ, ನಾವೇನೋ ಹೇಳಕ್ ಬಂದಿವಿ, ಇಲ್ಲೇನೋ ನೋಡೋದಾತು.
ನಮ್ದು ದಿನ ಇದ್ದಿದ್ದ. ಮನಿ ಬರ್ರಿ ನೀವು, ಬರ್ರಿ ಮನೆಗೆ.
ಏ ನಿಮ್ಮ ಅಣ್ಣನ ನಿನ್ ತಂಗಿನ ಮನಿ ಕರ್ಕೊಂಡು ಉಪಚಾರ ಮಾಡೋದು ಆಮೇಲೆ ಇಲ್ಲಿ ಮೊದಲು ನನ್ನ ಸಮಾಚಾರ ಏನ್ ಮಾಡಿದ್ ನಾ ಹೇಳಿದ್ದೆ. ಆ ಏ ಮಾವ, ಹ್ಮ್ ಏ ಮಾತಿಲ್ಲ ಏನಿಲ್ಲ, ಹೋಗ್ನು ಆ ಹೋಗಿ ಬರ್ತದ.
ಬಾಯಮ್ಮ, ಬಾಯವ್ವ. ಏನಣ್ಣ ಬಾಳ ದಿನದ ಮ್ಯಾಗ ತಂಗಿ ಮನಿಗ್ ಬಂದಿಲ್ಲ, ತಂಗಿ ಜೀವನ ಹೆಂಗೈತೆ ಅಂತೇಳಿ ನೋಡಾಕ್ ಬಂದೇನೆ.
ಹಂಗ್ಯಾಕ್ ತಿಳ್ಕೊತೀವ? ನಾ ಬರೋದು ಹೋಗುದು ಮಾಡಿದ್ರ ನಿನಗ ನಿನ್ನ ಗಂಡಗ ಜಗಳ ಆಕೈತಿ ಅಂತ ಬಿಟ್ಟಿದ್ವಿ. ಆ
ಈಗೇನ್ ಚಲೋ ನಡೆಯೈತ ನನ್ನ ಜೀವನ? ನೋಡಿದಲ್ಲ ಬಂದ್ ಬಂದ್ಕೊಡನ ನಾ ಜೀವನ ಮಾಡಕತ್ತಿದ್ದ ಗೋ ನನ್ ಮಗಳು ಮಾರಿ ನೋಡಿ.
ಅಕ್ಕ, ಅನ್ನ ಬ್ಯಾಡ ಅಂದ್ರು ನನ್ ಮದ್ವಿ ಸಜ್ಜ ಮಾಡ್ಯಾನ.
ಚಲೋ ಆತಲೇ, ನೀ ಎಷ್ಟಂತ ಸಾಲಿ ಕೇಳಾಕಿ? ಅಣ್ಣ ಹೇಳ್ದಂಗ ಮದ್ವಿ ಮಾಡ್ಕೊಂಡ್ ಹೋಗು.
ಅಕ್ಕ, ಮದ್ವಿ ಆ ಅದು
ಯಾಕ ಹಿಂಗ್ಯಾಕ್ ಬಾಯ್ ಬಿಡಾಕತ್ತಿ? ಅಣ್ಣ, ಯಾವ್ರ ಬಂದ್ ನೋಡ್ಕೊಂಡ್ ಹೋಗ್ಯಾರಕಿನ?
ಬ್ಯಾರೆ ಯಾವ್ರಾರು ಅಲ್ವಾ, ಆ ಇದ್ದೂರಾಗ ಕೊಡ್ಬೇಕಂತ ಮಾಡೀನಿ.
ಹಂಗಾದ್ರ ಬಾಳ್ ಚಲೋ ಆತ್ ನೋಡಣ, ನಿಮ್ ಕಣ್ ಮುಂದೆ ಇರ್ತಾಳ. ಅಂದಂಗ ಯಾರ ಮನಿ ಕೊಟ್ರನ ಅಲ್ಲೇ ಊರಾಗ? ಹೇಳಣ. ಅಲ್ಲನ, ಅವಾಗಿಂದ ಕೇಳಾಕತ್ತಿ ನಾನು, ಯಾರ್ ಮನಿ ಕೊಡಾಕತ್ತೀರ ಅಂತೇಳಿ. ಇಬ್ರು ಮಾರಿ ಮಾರಿ ನೋಡ್ತಿರಿ, ಸುಮ್ ನಿಂದಿರ್ತ್ರಿ. ಹೇಳಲ್ಲ, ಯಾರ್ ಮನಿ ಕೊಡಾಕತ್ತೀರಂತ?
ಅದು ಆ, ಮತ್ತಾರಿಗೂ ಅಲ್ವಾ, ಆ ವೀರೂಗ ಕೊಡ್ಬೇಕಂತ ಮಾಡೀನಿ. ಅವ ಏನ ಏನಾತವ?
ಏನಿಲ್ಲಣ್ಣ, ಚಲೋ ಆತ್. ತಂಗಿನ ಏರು ಕೊಟ್ಟ ಮದ್ವಿ ಮಾಡು.
ನಿನಗ್ ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡಿದ್ದೆ, ಆದ್ರ ಆ ಮಾತು ತಪ್ಪು ಹೋತೆ ಅನ್ನವ. ಅವನ್ ಮಾತು ಕೊಟ್ಟಿದ್ದೆ, ಅದಕ್ಕ ಹುಡುಗನು ಚಲೋ ಅದಾನ. ಆ ಅಂಜಲಿನ ಅವನ್ ಕೊಟ್ಟು ನನ್ನ ಮಾತು ಉಳಿಸ್ಕೊಂಡ್ರಾತಂತ ವಿಚಾರ ಮಾಡಕತ್ತೀನವ.
ಹೌದಣ್ಣ, ನೀನ್ ಮಾತಾಡ್ಸ್ಕೋ, ಯಾಕಂದ್ರ ಮಾತು ಬಹಳ ಮುಖ್ಯ, ಮಾತು ಬಹಳ ಮುಖ್ಯ.
ಅಕ್ಕ ಮದ್ವಿಗ್ ಬಾ.
ಯಾವ ಮುಖ ಇಟ್ಕೊಂಡ್ ಮದ್ವೆ ಬರ್ಲವ? ಬೇಡ, ನಿಮ್ ಮಾವನು ಮೊದ್ಲ ಬಾಳ ಕಿರಿಕಿರಿ ಮನುಷ್ಯ. ನಾ ಮದ್ವೆ ಬಂದ್ರ ನಿಮ್ಗ ಬಾಳ ಸಮಸ್ಯೆ ಆಗತ್ತ. ಮತ್ ಯಾವಾಗಾರ ಬರ್ತೀನಿ ತಗೋ.
ಹೌದವ್ವ, ಮೊದ್ಲ ನಿನ್ನ ಗಂಡನು ಒಂಥರ ಮನುಷ್ಯ. ಆ ಆದ್ರೂ ಇದನ್ನ ನಿನ್ನ ಕಿವಿಗೆ ವಿಷಯ ಮುಟ್ಟಿಸ್ಬೇಕಂತ ಬಂದಿದ್ನಿ. ಹ ನಿನಗ್ ತಿಳಿದೇನಿ ಬಾವ. ಹ.
ನಿಮ್ಮ ಅಣ್ಣ ಅಂಜಲಿ ಒಳಗದಾರನ? ಏನ್ ಮಾಡತ್ತಾರ ಒಳಗ?
ಅವ್ರ್ಯಾಕ ಒಳಗಿರ್ತಾರ? ನೀ ಮಾಡೋ ಆಕಾರ ನೋಡಿ ಒಳ್ಳೆ ಅವ್ರ ಊರಿಗ್ ಹೋದ್ರು.
ಊರಿಗೂ ಆದ್ರು ಮತ್ತೆ ಅವ್ರು ಇಲ್ಲಿ ಯಾಕೆ ಬಂದಿದ್ರು ಅಂತ?
ನಮ್ಮಣ್ಣ ಅಂಜಲಿ ಮದ್ವಿನ ಫಿಕ್ಸ್ ಮಾಡಣಂತ ಅದ ಹೇಳಾಕ್ ಬಂದಿದ್ದ.
ಯಾರ ಜೊತೆ?
ಅದ ನಮ್ ಊರಾಗ ಒಬ್ಬ ಹುಡುಗ ಅದನ್ಲ, ಅವನ ಹೀರು ಜೋಡಿ.
ನಿಮ್ಮೂರವ ಅಂತ ಯಾಕಂತಿ? ನಿಮ್ ಮನ್ಯಾಗ ಬೇಕಾದವ ಅಂತ ಹೇಳ. <laughs> ಅಂತೂ ಮಾವ ಚಲೋ ಹುಡುಗಿನ ಚಲೋ ಹುಡುಗದ ಗಂಟ ತಗೋ.
ಅದ ಹೇಳಾಕ್ ಬಂದಿದ್ರು, ನಿನಗೆಲ್ಲಿತ್ತು ಪುರ್ಸತ್ ಹಂಗ ವಾದಲ್ಲ.
ನನಗೇನ್ ಎದುರಾಸ್ಕೊಂಡ್ ಕೂತಿ? ಏ ಊಟಕಚ್ಚ. ಮಾವ, ಈರ್ಯಾಗ ನಿನ್ನ ತಂಗಿನ ಕೊಟ್ಟು ಮದುವೆ ಮಾಡಕತ್ತಿದಿ. <laughs> ಅದ್ ಹೆಂಗ ಮದುವೆ ಮಾಡ್ತೀಯೋ ನಾನು ನೋಡ್ತೀನಿ.
ಸುವರ್ಣ ಬರಲಿಲ್ಲ.
ಅಣ್ಣ ಅಂಜಲಿ ಮದ್ವೆ ಹೇಳಣ, ಒಂದ್ ನಾಲ್ಕ ದಿನ ಹೋಗ್ ಬಾ ಅಂದೆ.
ಅಂಜಲಿ ಮದುವೆಗೆ ನಾ ಈರ್ಯಾನ ಭೇಟಿ ಹಾಕ್ ಹೋಗ್ಯೋ
ಆಗಿದ್ದಿಲ್ಲ ಮರ್ತ್ ಬಿಡ್ರಿ. ಈಗ ನನ್ ತಂಗಿ ಗಂಡ ಆಗಕತ್ತಾನ.
ಅಂದ್ರ ಅವ ಅದಕ್ಕಿಂತ ಮೊದಲು ನಿನ್ನ ಗಂಡಾಗಿದ್ದನ?
ಬಾಯಿ ಬಂದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಹೋಗಂದ್ರ ಒಂದ್ ನಾಲ್ಕ್ ದಿನ ಹೋಗ್ ಬರ್ತೀನಿ, ಇಲ್ಲಂದ್ರ.
ನಾಲ್ಕು ದಿನ ಅಲ್ಲ, ನಾಲ್ಕು ಸೆಕೆಂಡ್ ನಿನ್ನ ಈ ಮನಿ ಬಿಟ್ಟು ಹೊರಗೆ ಹಾಕೋದಿಲ್ಲ ನಾನು. ನಡಿ ನಡಿ ಒಳಗ ನಡಿ.